ವಿಜಯಪುರ ಜಿಲ್ಲೆಯ ಟ್ರಾಫಿಕ್ PSI ನಿಖಿಲ್ ಅವರು ಕಾರು ಚಾಲಕನ ಮೇಲೆ ಕ್ರೌರ್ಯ ಮೆರೆದಿದ್ದಾರೆ. ಸಾರ್ವಜನಿಕವಾಗಿ ರಸ್ತೆ ಮೇಲೆ ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು ಅಲ್ಲದೆ ಹಲ್ಲೆ ಕೂಡ ಮಾಡಿ ಕಾರ್ ರಾಸಿ ಕಿತ್ತುಕೊಂಡು ಎರಡು ಸಾವಿರ ರೂಪಾಯಿ ದಂಡ ವಿಧಿಸಲೇಬೇಕು, ನೀ ಪೊಲೀಸ್ ಠಾಣೆಗೆ ಬಾ ಅಂತ ಅವಮಾನಿಸಿದ್ದಾರೆ. ಅಲ್ಲಿ ನಿಂತ ಸಾರ್ವಜನಿಕರು ಮೊಬೈಲ್ನಲ್ಲಿ ಘಟನೆ ಸೆರೆ ಹಿಡಿದಿದ್ದಾರೆ. ಈಗ ಈ ವಿಡಿಯೋ ಭಾರಿ ವೈರಲ್ ಆಗಿದ್ದು, ಪೊಲೀಸರ ಈ ದಬ್ಬಾಳಿಕೆಯನ್ನ ತೀವ್ರವಾಗಿ ಖಂಡಿಸಲಾಗಿದೆ. ಅಲ್ಲದೆ ರಸ್ತೆ ನಿಯಮದ ಇತ್ತೀಚಿನ ಕಾನೂನು ಗಂಧಗೊತ್ತಿರದ PSI ನಿಖಿಲ್ ಅವರನ್ನ ಸಸ್ಪೆಂಡ್ ಮಾಡಲು ನೆಟ್ಟಿಗರು ಆಗ್ರಹಿಸುತ್ತಿದ್ದಾರೆ. ಇಂತಹ ಅಧಿಕಾರಿಗಳಿಂದ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ ಎಂದಿದ್ದಾರೆ.